Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕಾಣದ ಶಕ್ತಿಗಳು ನಮ್ಮನ್ನು ಕಂಟ್ರೋಲ್ ಮಾಡ್ತಿರ್ತವೆ. ನಾವು ಕೂಡ ಅದರ ವಾಸನ ಪ್ರಭಾವಕ್ಕೆ ಒಳಗಾಗಿ ಬಿಡುತ್ತೇವೆ. ಎಚ್ಚರಿಕೆ. ಕಾಣದ ಶಕ್ತಿಗಳು, ಅವುಗಳಲ್ಲಿ ಅತಿ ಮುಖ್ಯವಾಗಿ ಸಂಖ್ಯೆಗಳು ನಿಮ್ಮನ್ನು ಕಂಟ್ರೋಲ್ ಮಾಡ್ತಿರ್ತವೆ. ಎಸ್, ನಿಮ್ಮ ಒಂದು ಮೊಬೈಲ್ ಇರ್ಬೋದು, ಡೋರ್ ನಂಬರ್ ಇರ್ಬೋದು, ವೆಹಿಕಲ್ ನಂಬರ್ ಇರ್ಬೋದು, ಇಲ್ಲ ನಿಮ್ಮ ಹೆಸರನ್ನ ಒಂದು ಭಾವದಲ್ಲಿ ಈ ಎರಡು ಸಂಖ್ಯೆಯ ಜೋಡಣೆ ಇತ್ತು ಅಂದ್ರೆ ಅಪ್ಪಚ್ಚಿ ಆಗ್ಬಿಡ್ತೀರಾ, ಹಪ್ಪಳ ಹಪ್ಪಳ ಆಗಿರ್ತೀರಾ. ಹೌದೋ ಅಲ್ವೋ ಹೇಳಿ. ಕನ್ಫರ್ಮ್ ಹೇಳ್ತಾನೆ, ಈ ಸಂಖ್ಯೆಯ ಕಾಂಬಿನೇಷನ್ ಇತ್ತು ಅಂದ್ರೆ ನೀವು ಯುದ್ಧ ಮಾಡ್ಲೇಬೇಕು, ಬಿಡಲ್ಲ. ನೀವು ಸುಮ್ಮನಿದ್ರು ಬಿಡಲ್ಲ, ಹುಡುಕೊಂಡು ಬಂದು ಜಜ್ಜುತ್ತೆ. ಏನಾದ್ರೂ ಒಂದು ಮಾರ್ಕ್ ಇರುತ್ತೆ, ಹೌದು ಅಲ್ವೋ ಹೇಳಿ. ಖಂಡಿತ ನಿಮ್ ದೇಹದ ಮೇಲೆ ಒಂದು ಮಾರ್ಕು, ನಿಮ್ ಮೂಗಿನ ಮೇಲೆ ಒಂದು ಮಾರ್ಕು, ನಿಮ್ ನೆತ್ತಿ ಮೇಲೆ ಒಂದು ಮಾರ್ಕು, ನಿಮ್ ತುಟಿ ಮೇಲೆ ಒಂದು ಮಾರ್ಕು, ಕೈ ಮೇಲೆ ಒಂದು ಮಾರ್ಕು, ನಿಮ್ ಗಾಡಿಗೊಂದು ಮಾರ್ಕು, ನಿಮ್ ಮೊಬೈಲ್ಗೊಂದು ಮಾರ್ಕು, ನಿಮ್ ಬಾಡಿಗೊಂದು ಮಾರ್ಕು. ಮಾರ್ಕ್ಗಳು ಇಟ್ಟು ಬಿಟ್ಟಿರುತ್ತೆ. ಮಾರ್ಕ್, you are marked. ಅದನ್ನ ಈ ಒಂದು ಮಿಲಿಟರಿ ಭಾಷೆನಲ್ಲಿ, ಡಿಫೆನ್ಸ್ ಭಾಷೆನಲ್ಲಿ, ಗುಪ್ತಚರ ಇಲಾಖೆ ಭಾಷೆಯಲ್ಲಿ, ಆ ಸಿ ಬಿ ಐ ಭಾಷೆಯಲ್ಲಿ, ಇನ್ಕಮ್ ಟ್ಯಾಕ್ಸ್ ಭಾಷೆಯಲ್ಲಿ he is marked. ಅವನನ್ನ ಮಾರ್ಕ್ ಮಾಡ್ರು ಅಂತಾರೆ. ಅಂದ್ರೆ ಕೆಡ್ಡ ಕೆಡೋರು ಅಂತ, ಅವನ ಗಮನಿಸ್ರು ಅಂತ ಮಾರ್ಕ್. ಎದ್ರೆ ಕೂತ್ರೆ ನಿಂತ್ರೆ ಅವನ್ ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಏನ್ ಮಾಡ್ತಾನೆ, ಏನ್ ತಿಂತಾನೆ, ಎಲ್ಲ history is marked. Shoot out ಮಾಡೋಕ್ಕೂ ಮಾರ್ಕೆ, ಶೂಟ್ ಮಾಡೋಕ್ಕೂ ರೈಡ್ ಮಾಡೋಕ್ಕೂ ಮಾರ್ಕೆ, ಮಾರ್ಕ್ ಮಾಡ್ತಾರೆ. ಎಕ್ಸ್ ಮಾರ್ಕ್ ಅಂತ ಹೇಳ್ತೀವಲ್ಲ, ಆ ರೀತಿ ಈ ಸಂಖ್ಯೆಯ ಜೋಡಣೆ ನಿಮ್ಮ ಗಾಡಿ ನಂಬರಲ್ಲಿದೆ, ಮೊಬೈಲ್ ನಂಬರಲ್ಲಿದೆ, ಖಂಡಿತ ಬರೆದಿಟ್ಕೊಳ್ಳಿ. ಯುದ್ಧಕ್ಕೆ ಸಿದ್ಧರಾಗಿ, ಇಲ್ಲ ಜಜ್ಜಿಸ್ಕೊಳ್ಳೋಕೆ ಸಿದ್ಧರಾಗಿ. ಇದು ಹೆಂಗ್ ಗೊತ್ತಾ ನಿಮ್ಗಿರುತ್ತೆ ಈ ಸಂಖ್ಯೆ, ಇನ್ಯಾವುದೂ ಅಲ್ಲ, ಎಂಬತ್ತೊಂಬತ್ತು ನಿಮ್ಮ ಮೊಬೈಲಲ್ಲಿದ್ರೆ ಏಯ್ಟಿ ನೈನ್ ಪಕ್ಕದಲ್ಲಿದೆ, eighty nine wherever it is there, nine double eight eight nine ಅಂತ ಇಟ್ಕೊಳ್ಳೋಣ. ಇಲ್ಲ ending number eighty nine, central ಆದ್ರೂ ಏಯ್ಟಿ ನೈನ್ ಇದೆ ಎನ್ನುವುದಾದರೆ ಒದ್ದುರಾ ಮಾಮ ಅಂತ. ಇದು ಹೆಂಗೆ ಅಂದ್ರೆ ಬಾಕ್ಸಿಂಗ್ ಮ್ಯಾಚ್ ನೆನ್ನೆ ಬಾ ವಾಡ್ದು ಬಾಡ್ದು ಹೊಡಿಸ್ಕೊಂಡು ಬಂದಿರಿ, ತುಕ್ಕ ತುಕ್ಕ ಹೊಡಿಸ್ಕೊಂಡು ಬಂದಿದ್ದೀರಿ, ಸೆಕೆಂಡ್ ಪ್ಲೇಸು. ಇದೆಲ್ಲ ಊದ್ಕೊಬಿಟ್ಟಿದೆ, ಎಲ್ಲ ಐಸು ಬಿಸಿನೀರು ಏನೇನೋ ಕ್ರೀಮು ಎಲ್ಲ ಇಟ್ಟು ಫಿಸಿಯೋಥೆರಪಿ ಮಾಡಿ ಎಲ್ಲ ಸೆಟ್ ಮಾಡಿ ಬಾ ಎದ್ದೆ ಕೊಣೋ ಅಂತ ಒಂದು ಮೂರು ದಿನಕ್ಕೆ ಒಂದು ಸ್ವಲ್ಪ ಹಿಂಗೆ ವಾಕಿಂಗ್ ಆಗ್ತಿದೆ, ಹೀಗೆ ಹೀಗೆ ಅಂತೀರಿ. ತಗೋ ಇನ್ನೊಂದು ಮೂರು ದಿನಕ್ಕೆ ಬಂತು ಕಾಲು, ಆ ಇನ್ನೊಂದು ಮ್ಯಾಚಿಗೆ ರೆಡಿ. ಖಂಡಿತ ನಂಬರ್ ಒನ್ ಅಂತೂ ಆಗೋಲ್ಲ, ಸೋಲೋದಂತೂ ಇಲ್ಲ, ಬಿಡಲ್ಲ ಅವನು. ಎಂಟು ಬಿಡಲ್ಲ, ಒಂಬತ್ತು ಗುದ್ದದೆ ಬಿಡಲ್ಲ, ಇವರಿಬ್ಬರಿಗೂ ಆಗೋಲ್ಲ. ನಿಮ್ಮನ್ನ ನಿಮ್ ಸುತ್ತಮುತ್ತಲಿರೋರೇ ಹೊಡಿತಾರೆ. ನೀವೆಲ್ಲೋದರೂ you have been hunted, and hunter itself and hunted. Sir ನನಗೆ ಹುಡ್ಕೊಂಡು ಬರುತ್ತೆ ಸರ್, ಏನ್ ಸರ್ ಮಾಡಿದ್ದೆ ನಾನು? This is the power of eighty nine. ಈ ಸಂಖ್ಯೆನ ಇಟ್ಕೋಬೇಕು ಅಂದ್ರೆ ಗುಂಡಿಗೆ ಬೇಕು. ನಿಮ್ ಕಾರ್ ನಂಬರಲ್ಲಿ, ವೆಹಿಕಲ್ ನಂಬರಲ್ಲಿ ಇದಿದೆಯಾ ನೋಡಿ, ನೀವು ನೋಡಿ ಅಲ್ಲಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೆನ್ಪಿಟ್ಕೊಳ್ಳಿ, ಸಂಖ್ಯೆಗಳು ರೂಲ್ ಮಾಡ್ತವೆ ಮಕ್ಕಳ. ಈ ಕೆ ಎ ಜೀರೋ ತ್ರೀ ಇದೆಲ್ಲ ಇಟ್ಬಿಡಿ, ಅದೆಲ್ಲ ತೆಗೀರಿ. ಅಷ್ಟು ಒಂದು ಪರ್ಫೆಕ್ಷನ್ಗೆ ತಗೊಂಡ್ ಬರ್ಬೇಕು ಅಂತ ಹೇಳಿದ್ರೆ it's highly impossible. Hmm highly impossible. ಅಂತ ದೇಶಕ್ಕೆ ಹೋಗ್ಬಿಟ್ಟು ತಗೊಂಡ್ಬರ್ಬೇಕು ಅಷ್ಟೇ. ಆ ಸೀರೀಸು, ಆ number, we play safe with numbers. ಈಗ ಗಾಡಿಗೆ ಅಂತ ಒಂದು ನಾಲ್ಕು ನಂಬರ್ ಇರುತ್ತೆ, ಇರುತ್ತಲ್ವಾ? Double five, triple five, triple two ಏನೋ ಒಂದು ಇರುತ್ತೆ ಇರುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ, ಏಯ್ಟಿ ನೈನ್ ನಿಮ್ಮ ಗಾಡೀಲಿದೆ ಅಂದ್ರೆ ಎಷ್ಟು ಬಾರಿ ನಿಮ್ಮ ಗಾಡಿನಲ್ಲಿ ನೀವು ಡ್ರೈವ್ ಮಾಡಬೇಕಾದ್ರೆ ಜಗಳ ಕಿರಿಕಿರಿ ಬೇರೆಯವರು, ನೀವು ಮಾಡದಿದ್ರು ಆಗದಿದ್ರು ಹುಡುಕಿಕೊಂಡು ಬಂದು ತಗಲಾಕೊಂಡಿದ್ದಾರೆ. ಸೋಮ್ನೆ ನಿಮ್ ಗಾಡಿಗೆ ಎಷ್ಟು ಟಚಿಂಗ್ ಆಗಿದೆ, ಇಲ್ಲ ನಿಮ್ ಬಾಡಿಗೆ ಟಚ್ ಆಗಿದೆ, ಕನ್ಫರ್ಮ್ ಏಯ್ಟಿ ನೈನ್ ಇತ್ತು ಅಂದ್ರೆ ಪೊಲೀಸ್ ಸ್ಟೇಷನ್ ಮೆಟ್ಲುಗಳು ಕೂಡ ಹಚ್ಚಿರುತ್ತೆ. ಹೌದಲ್ವ? ಎಷ್ಟು ಜನ ಕಮೆಂಟ್ ಮಾಡ್ತೀನಿ ನಾನು ಕಾಯ್ತಿರ್ತೇನೆ. The most ಒಂಥರ ಟ್ರಿಗರ್ ಡ್ರ್ ಡ್ರ್ ಈ ಥರ ಅನ್ನಿಸ್ತಲೇ ಇರುತ್ತೆ. ಇದೊಂಥರ ಕಾದ ಹೆಂಚು, ಆ ನೀರ್ ಬಿದ್ರೆ ಹೆಂಗಿರುತ್ತೆ, ಛಳ್ ಛಳ್ ಅನ್ನತಕ್ಕಂಥದ್ದು. This number eighty nine will hunt you down special. ನಿಮ್ಮನ್ನು ಕೂತ್ಕೊಳ್ಳೋಕ್ಕೂ ಬಿಡಲ್ಲ, ನಿಮ್ಮನ್ನು ಸಾಯೋಕ್ಕೂ ಬಿಡಲ್ಲ. ನೆನ್ಪಿಟ್ಕೊಳ್ಳಿ, ನಿಮ್ಮನ್ನು ಸಾಯಲು ಬಿಡಲ್ಲ, ಮುಳುಗೋಕ್ಕೂ ಬಿಡಲ್ಲ. ಈಜ್ತೀರಿ, ಯಾಕಂದ್ರೆ ಎಂಟು ಈಜಿಸ್ತಾನೆ, ಅವ್ನ್ ಬಿಡಲ್ಲ. ಬಿಡ ಓಡ್ಬಿಡೋಣ ಓಡ್ಬಿಡೋಣ ಸ್ವಲ್ಪ ದೂರ ರೆಸ್ಟ್ ತಗೊಳ್ಳೋಣ ಅಷ್ಟ್ರಲ್ಲಿ ಒಬ್ಬ ಬರ್ತಾನೆ ಹಂಟರ್, ಒಂಬತ್ತು ಪಕ್ಕದಿಂದ ಬುಲೆಟ್ ಬೂಮ್ ಅನ್ನತಕ್ಕಂಥ ಒಂದು ಭಾವ. ಏಯ್ಟಿ ನೈನ್ ನಿಮ್ಮ ಮೊಬೈಲಲ್ಲಿ ಇದೆಯಾ? ಗಮನಿಸಿ ನೋಡಿ. ಖಂಡಿತ ಎಷ್ಟು ಜನರ ಜೊತೆ ಕಿಟಿಪಿಟಿ ಆಗಿದೆ, ಕಿರಿಕಿರಿ ಆಗಿದೆ ಅನ್ನತಕ್ಕಂಥದ್ದು ನೋಡಿ ಆಗಿರುತ್ತೆ.
ಅಲ್ಲೇನೋ ಒಂದು ಎಳೆದಾಟ, ಎಲ್ಲಿಂದಲೋ ಒಂದು ಎಳೆದಾಟ ನಿಮ್ಮನ್ನು ಹುಡುಕೊಂಡು ಬರ್ತಕ್ಕಂಥದ್ದಂತೂ ಆಗುತ್ತೆ. ದಯಮಾಡಿ check your door number. Confirm ಹೇಳ್ತೇನೆ, ಏಯ್ಟಿ ನೈನ್ ಡೋರ್ ನಂಬರ್ ಇದೆಯಾ? ಇಲ್ಲ ಏಯ್ಟಿ ನೈನ್ ನಿಮ್ಮ ಕಾರ್ ನಂಬರ್ ಇದೆಯಾ? ಮೊಬೈಲಲ್ಲಿ ಇದೆಯಾ? ನಿಮ್ಮ ಮನೆ ಹತ್ರನೂ ನಿಮಗೆ ಜಗಳವೇ. ಕಾರ್ ಪಾರ್ಕ್ ಮಾಡೋದ್ರಿಂದ ಹಿಡಿದು, ಗಾಡಿ ಪಾರ್ಕ್ ಮಾಡೋದ್ರಿಂದ ಹಿಡಿದು, ಕಸದ ವಿಚಾರ ಇನ್ನೊಂದು ಎಲ್ಲಿಂದಲಾದರೂ ಬರುತ್ತೆ. ಆ ಮನೆಯಲ್ಲಿ ಏನಾದರೂ ಒಂದು ಅನಾರೋಗ್ಯ ಸಮಸ್ಯೆ, eighty nine is connected, confirm ಹೇಳ್ತಾನೆ. ನೈಂಟಿ ಏಯ್ಟ್ಗಿಂತ ಡೇಂಜರ್ ಗುರುಗಳ, ಅದ್ರ ಬಗ್ಗೆ ಇನ್ನೊಂದು ದಿನ ಹೇಳ್ತಾನೆ. ಏಯ್ಟಿ ನೈನ್ ಬೇರೆ, ನೈಂಟಿ ನೈನ್ ನೈಂಟಿ ಏಯ್ಟ್ ಬೇರೆ, ನೆನ್ಪಿಟ್ಕೊಳ್ಳಿ. ಹಾ, ಎದುರುಗಡೆ ಇರೋದು ಬೇರೆ, ತಿರುಗಿ ನಿಂತ್ಕೊಳ್ಳೋದು ಬೇರೆ, ಅದೆಲ್ಲ ಇದಾವೆ ಲೆಕ್ಕಗಳು, ಸುಮ್ಮನೆ ಅಲ್ಲ. ಪೂರ್ವಾಭಿಮುಖ ಬೇರೆ, ಪೂರ್ವಕ್ಕೆ ಅಭಿ ವಿರುದ್ಧ ಅಡ್ಡವಾಗಿ ನಿಂತ್ಕೊಳ್ಳೋದು ಬೇರೆ, ಆಯ್ತು, ಬೆನ್ ತೋರ್ಸೋದು ಬೇರೆ ಅನ್ನೋದು ಒಂದು ಲೆಕ್ಕ ಇದೆ. ಬಟ್ ಪೂರ್ವಕ್ಕೆ ಅಡ್ಡವಾಗಿಯೂ ನಿಂತಿದ್ರೆ ಬೆನ್ನೆಲ್ಲ ಬೆನ್ ತೋರಿಸ್ತಾನೆ, ಪೂರ್ವ ಇದೆ ತಾನೆ. So that is there. So this eighty nine plays a role. Please be aware. ಯಾರಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಸುಮ್ಮನೆ ಇದ್ರ ಸುದ್ದಿಗಳಿಗೆಲ್ಲ ಹೋಗಬಾರ್ದು. ತಗೊಬಂದು ನಾನು ಬಂಡ ಧೈರ್ಯ, ನಾನು ಗುಂಡಿಗೆ ಹೋಗಿ ಬಡಿಸ್ಕೊಳ್ಳಿ. ಒಬ್ರು ಪ್ರಖ್ಯಾತ ಫಿಲ್ಮ್ ಸಂಸ್ಥೆ, ಪ್ರಖ್ಯಾತ ಫಿಲ್ಮ್ ಸಂಸ್ಥೆ, ಅದರ ಒಂದು ಒಂದು ಹೆಡ್ ಝೀರೋ ಟು ಹೀರೋ. ಅವ್ರು ಈ ಸಂಖ್ಯೆಗಳ ಜೋಡಣೆ ಬಗ್ಗೆ ಎಲ್ಲ ನಂಬಿಕೆ ಇಲ್ಲ. He doesn't believes in God. ಯಾರೋ ಹೇಳ್ಬಿಟ್ಟಿದ್ದಾರೆ, ಏ ಒಂದ್ಸಲಿ ನೋಡಿ, ನಾನು ಹೇಳ್ದೆ ನಂಬದಿರೋರ ಹತ್ರ ಎಲ್ಲ ನಮ್ದಿದ್ದೆ ಎಲ್ಲ ಹೇಳೋಲ್ಲ, ಆ ಮನುಷ್ಯ ನಂಬಲ್ಲ. Because of this number, some combination is there, he will not listen. ಅವನಂತೂ ತುಲ್ಲ ತುಲ್ಲ ಹೊಡೆದಿರುತ್ತೆ, ಆದ್ರೂ ಎದ್ದೊಳ್ತೀನಿ ಅಂತ ಹೇಳ್ತಾನೆ ಅಂತ. ಸರ್ ಹೌದು ಸರ್, ಹೆಂಗ್ ಸರ್ ಹೇಳಿದ್ರು? Is a boxer. ಆ ತರ ಇರುತ್ತೆ. ಎರಡು ಮ್ಯಾಚ್ ಸೋಲ್ಬೇಕು, ಒಂದ್ ಮ್ಯಾಚ್ ಗೆಲ್ಬೇಕು, ಎರಡು ಮ್ಯಾಚ್ ಗುದ್ದಿಸ್ಕೋಬೇಕು, ಒಂದ್ ಮ್ಯಾಚ್ ಗುದ್ದಿಸ್ಕೊಂಡು ಗುದ್ದಿಸ್ಕೊಳ್ದೆ ಗೆಲುವೇ ಇಲ್ಲ ಆತನಿಗೆ. ಒಡೆದಾಕ್ಬಿಟ್ಟಿರುತ್ತೆ. ಹೆಂಡ್ತಿ ಮಗು ಒಂದಿಕ್ಕು, ಹೆಂಡ್ತಿ ಒಂದಿಕ್ಕು, ಬಂಧುಗಳು ಒಂದಿಕ್ಕು, ತಿರ್ಗಾ ಎದ್ದೊಳ್ತಾನೆ ಮತ್ತೆ ಬೀಳ್ತಾನೆ, ತಿರ್ಗಾ ಎದ್ದೊಳ್ತಾನೆ ಮತ್ತೆ ಬೀಳ್ತಾನೆ. That is there this number of combination of eighty nine ಅಂತ. ಸರ್ ಅದಾಗಿದೆ ಸರ್ ಅಂತ. ಅರೇ ಹೆಂಡ್ತಿಗೆ ಒಂದ್ ಮೂವತ್ತು ಕೋಟಿ ಮಿನಿಮಮ್ ಮನೆ ಅಂದ್ರೆ ಸರ್ ಅದು ಬೇರೆನೇ ಆಗ್ಬಿಟ್ಟಿದೆ, ಅದು ಜಾಸ್ತಿನೇ ಅಂತ ಒಂದು ಸ್ಥಿತಿಯಾಗಿ ಕೊಟ್ಬಿಟ್ಟಿದ್ದಾನೆ, ಕೋಪದಿಂದ ಕೊಟ್ಬಿಟ್ಟಿದ್ದಾನೆ. ಹಾ ಸರ್ ಆಗಿದೆ ಸರ್, ಹ್ಮ್ ತಗೋ. ಕರೆಸಿದ್ರು, ಕೂತ್ಕೊಂಡು ಒಂದ್ ನಾಲ್ಕು ಇನ್ಸಿಡೆಂಟ್ ಹೇಳಿದೆ. ಮನುಷ್ಯ ಈಗ ಅಲರ್ಟ್ ಆರ್ಮುಗಂ ತರ ಕೂತ್ಕೊಂಡ್ರು. ಫುಟ್ಪಾತ್ ಅಲ್ಲಿ ಒಂದ್ ಮಲಗಿಸಿಲ್ಲ, ಭಿಕ್ಷೆ ಒಂದ್ ಬೇಡ್ಸಿಲ್ಲ, ನಿನ್ನ ಈ ತರದ್ ಮಾಡಿಸಿದೆ ಈ ಏಯ್ಟಿ ನೈನ್ ಅನ್ನತಕ್ಕಂಥದ್ದು. ಎಸ್ ಗುರುಗಳ, ಒಪ್ತೀನಿ ಗುರುಗಳ ಅಂತ.
Take out this, change of this. ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, but I change little bit, small correction. ಅದೇ ಅನ್ನ ಚಿತ್ರಾನ್ನ, ಅದೇ ಉಪ್ಪಿಟ್ಟು. ನಮ್ಮನೇಲಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಮಾಡ್ತಾರೋ ಗೊತ್ತಾ? ಅವರೆಕಾಳು ಉಪ್ಪಿಟ್ಟು ತಿನ್ಬೇಕ್ರಿ ಒಂದ್ಸಲಿ, ಆ ಬ್ಯೂಟಿಫುಲ್. ಹಾಗಾಗಿ ನಮ್ಮ ಗುರುಗಳು ಹೇಳ್ದಾಗೆ ಮಾಧುರಿಕ್ಕಿಂತ ಎಕ್ಕುವ, ಶ್ರೀದೇವಿಕ್ಕಿಂತ ತಕ್ಕುವ ಅಂತ. ನಮ್ಮ ಅಕ್ಕ ತಂಗಿರು ಕೂಡ ಹೊಟ್ಟೆ ಉರಿ ಪಡ್ತಾರೆ, ಏನೋಣ ನೀನು ಅನ್ನತಕ್ಕಂಥದ್ದು. ನನ್ನ ಸೊಸೆ ನೋಡ್ಬೇಕು, ಎರಡು ಪ್ಲೇಟ್ ಕಲಾಸ್ ನನಗೆ ಇರಲ್ಲ, ಎಲ್ಲೋ ಪುಟ್ಟ ಅಂದ್ರೆ ಇಬ್ರು ಪೈಪೋಟಿಲ್ ತಿಂದಿರ್ತೀವಿ. ಇಲ್ಲ ಮಾಮ ನಾನು ತಿನ್ಬಿಟ್ಟೆ ಮಾಮ ಅಂತ ಅದು ಹೇಳ್ಬಿಟ್ಟು ಹೋಗ್ತಾಳೆ, ಮಧ್ಯಾಹ್ನಕ್ಕೆ ಬರ್ತೀನಿ ಅದೇ ಎತ್ತಿಟ್ಟಿರು ಅತ್ತ ಅಂತ ಹೇಳ್ಬಿಟ್ಟು ಕಾಲೇಜ್ಗೆ ಹೋಗೋವಾಗ ಪುಟಾಣಿ ಮಾಡಿ ಅದೊಂದು ಖುಷಿ. ಅದೇ ಉಪ್ಪಿಟ್ಟು, ಕಾಳು ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು, ಏನೇನೋ ಅದರಲ್ಲಿ ಒಂದು ಬದಲಾವಣೆ ಮಾಡ್ಬೇಕಷ್ಟೆ. Not everything ಮಕ್ಕಳೇ, not everything. ಸಂಖ್ಯೆಗಳ ಜೋಡಣೆ ಸುಮ್ಮನೆ ಸುಲಭಕ್ಕೆ ಸಿಗೋದಲ್ಲ ಎಲ್ಲರ ಅಂಕೆಗೂ, ಎಲ್ರಿಗೂ ಆಗೋಲ್ಲ. ಅದಕ್ಕೊಂದು ಕಡಿಮೆ ಅಂದ್ರೂ ಮೂರು ಮೂರು ದಿನ ಬೇಕು, ಲೀಸ್ಟ್ ಅಂದ್ರೂ ಮೂರು ಅವರ್ ಬೇಕು. ನಿಮ್ಮ ಜಾತಕ, ಶಕ್ತಿ, ಹೆಂಡತಿ, ಮಕ್ಕಳು ಇದೆಲ್ಲಕ್ಕೂ ತಗೋಬೇಕು. ಯಾರಿಗೇನಾದ್ರೂ ಇಂಪ್ಯಾಕ್ಟ್ ಆಗುತ್ತೆ ಈ ನಂಬರ್ ಕೊಡುವಾಗ, ಜೋಡಣೆಗಳು ಮಾಡುವಾಗ ಎಚ್ಚರಿಕೆ, ಎಚ್ಚರಿಕೆ. ಸೊ ಸಂಖ್ಯೆ ಎಂಬತ್ತೊಂಬತ್ತರ ಸುದ್ದಿಗೆ ನೀವು ಹೋಗ್ತೀವಿ, ಹೋಗ್ಬೋದು, ಇಲ್ಲ ಅಂತಲ್ಲ, ಗೆಲ್ತೀರಿ. ಬಟ್ ಬಡಿಸ್ಕೊಂಡ್ ಬಡಿಸ್ಕೊಂಡ್ ಗೆಲ್ತೀರಿ. ನಿಮ್ಗೆ ಆ ದಮ್ ಇದೆ, ನಾನು ನಿಂತ್ಕೋತೀನಿ ಗುರುಗಳೇ, ನನ್ನ ಕೈಯಲ್ಲಿ ಆಗುತ್ತೆ ಗುರುಗಳೇ, I am that ಅಂದ್ರೆ ಹೋಗಿಟ್ಕೊಳ್ಳಿ, ನಾವೇನು ಮಾಡೋಕ್ಕಾಗೋಲ್ಲ. I have seen that person. ಹೇಳಿದೆ ಹಿಂಗೆಲ್ಲ ಆಗಿದೆ. ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಒಂದು ಪಿಕ್ಚರ್ ಒಂದು ಮಾಡಿದ್ದಾರೆ, ನೀವು ನಂಬಲ್ಲ, ಹೇಳ್ಬಾರ್ದು. ಅವ್ರ ಬಜೆಟ್ ಒಂದು ಆಗಿದ್ ಒಂದು ಹವಾ ಹವಾಯ್ ಈಸ್ ಮತ್ತೆ ಎದ್ದೊಳ್ತಾರೆ ಅಂದೆ, ಮತ್ತೆ is getting. ಅದೇ ಇದೊಂದು ಸಣ್ಣ ಚೇಂಜ್ ಮಾಡಿ, that's it ಇದರಲ್ಲಿ ಅಂತ. ಸೊ ಒಂದು ಸಣ್ಣದು ಒಂದು ಪ್ಲಸ್ಸು ಮೈನಸ್ಸು ಅನ್ನಿಸ್ತಕ್ಕಂಥದ್ದು ಮಾಡ್ತೀವಿ. ಒಂದು ಸ್ವಲ್ಪ ತುಪ್ಪ ಹಾಕ್ಬೇಡಿ ಅಂತೇವೆ. ಈಗ ನನ್ಗೆ ತುಪ್ಪ ಹಾಕಿದ್ರೆ ನಾನು ತಿನ್ನೋಲ್ಲ, ಆ ರೀತಿ ಇನ್ನೂ ಒಂದು ಪ್ಲೇಟ್ ತಿಂತಾನೆ ಉಪ್ಮಾ ಅಚ್ಚುಕಟ್ಟಾಗಿ ಅನ್ನತಕ್ಕಂಥ ಒಂದು ಛಾಯೆಗೆ ಬರುತ್ತದೆ. ಸೊ ಇದಿಷ್ಟು ನಡೆದಿರುತ್ತೆ. ಎಷ್ಟು ಜನ ಕಮೆಂಟ್ ಹಾಕ್ತೀರಿ ಈ number eighty nine punch back, punch back ಅನ್ನತಕ್ಕಂಥದ್ದು ತುಂಬಾ ಇದಾವೆ ಮಕ್ಕಳೇ. ನಂಬರ್ಗಳ ಜೋಡಣೆ ಇದೆಯಲ್ಲ, ಅದೊಂದು ಮ್ಯಾಜಿಕ್, ಪವರ್ಫುಲ್. ಅದು ನಿಮ್ ಜಾತಕ, ನಿಮ್ ವ್ಯಕ್ತಿತ್ವಕ್ಕೆ ಹೊಂದಾಣಿಕೆ ಆಗ್ಬೇಕು. ನಾನು ಆಗಾಗ ಅದಕ್ಕೆ ಹೇಳ್ತಿರ್ತೇನೆ, a right man at a wrong place or a wrong man at a right place, both is a failure in this system. Both is a failure.
ಒಬ್ಬ ಸೈನಿಕನಂತ ವ್ಯಕ್ತಿಯನ್ನ ಸೇನಾಪತಿ ಜಾಗದಲ್ಲಿಟ್ಟರು ಕೂಡ ಮಾಹಿತಿ ಇಲ್ಲ, ಎಲ್ಲೋ ಏನೋ ಆಗ್ತಿದೆ, ಬಾಂಗ್ಲಾದೇಶದವ್ರು ಬಂದಿದ್ದಾರೆ, ಇಲ್ಲೇನೋ ಆಗಿದೆ, ಅಲ್ಲೇನೋ ಮಾಹಿತಿ ಇಲ್ಲ, ನೋಡೋಣ ಮಾತಾಡೋಣ, ಇದೆಲ್ಲ ನಡೆಯೋ ಮಾತಲ್ಲ. ಸೈನಿಕನಂತ ವ್ಯಕ್ತಿಯನ್ನ ತಗೊಂಡೋಗಿ ಸೇನಾಪತಿ ಮಾಡೋದು, ಇಲ್ಲ ಸೇನಾಪತಿ ಅಂತ ವ್ಯಕ್ತಿಯನ್ನು ತಗೊಂಡೋಗ್ಬಿಟ್ಟು ಸೈನಿಕನ ಜಾಗದಲ್ಲಿ ಇಟ್ಟರು ಕೂಡ ಅಷ್ಟೇ, ಅವ್ನ್ ಬ್ಲಾಸ್ಟ್ ಆಗ್ಬಿಡ್ತಾನೆ. ತರಕಾರಿ ಹಚ್ಚೋ ವ್ಯಕ್ತಿಯನ್ನು ತಗೊಂಡು ಹೋಗ್ಬಿಟ್ಟು ಯುದ್ಧರಂಗಕ್ಕೆ ಬಿಟ್ಟಾಗೆ, ಯುದ್ಧರಂಗದಲ್ಲಿ ಯುದ್ಧ ಮಾಡೋ ವ್ಯಕ್ತಿನ ತಗೊಬಂದು ತರಕಾರಿ ಹಚ್ಚೋಕ್ ಬಿಟ್ಟಾಗೆ ಇಬ್ರು ಸತ್ರು, ಇಬ್ರು ಸತ್ರು. ಇವನ್ ಮಾನಸಿಕವಾಗಿ ಸತ್ತ, ಅವ್ನ್ ದೈಹಿಕವಾಗಿ ಸತ್ತ, ಅಷ್ಟೇ ವ್ಯತ್ಯಾಸ. Make sure while choosing the numbers, very careful ಮಕ್ಕಳೇ. ಇದೇ ಸಂಖ್ಯೆಗಳ ಜೋಡಣೆಯಲ್ಲೊಂದು ಅದ್ಭುತ ಇದೆ. ಮಿಸ್ ಆಯ್ತು, you will be hunted. Very careful.